ಗೌಡ ಗಾಣಿಗ.
ಅಧ್ಯಕ್ಷರೇ, ಗಾಣಿಗ ಅಲ್ಲ, ಅದು ಗಣಿಗ.
ಆಯ್ತು.
ಇದು ಒಟ್ಟರಲ್ಲಿ ಏನಾಗೈತೆ ಅಧ್ಯಕ್ಷರೇ, ನಿಮ್ಮ ಕನ್ನಡ ಭಾಷೆಗೆ ಅನುವಾದ ಮಾಡಕ್ ಇನ್ನೊಬ್ಬರನ್ನ ಕುಣಿಸೋಳ ಅನ್ನುವಂತ ಪರಿಸ್ಥಿತಿಗೆ ಬಂದಿದೆ.
ಆಯ್ತು. ಗಾಣಿಗ ಕೂಡ ಒಳ್ಳೆ ಹೆಸರು. ಯಾಕೆ? ಗಾಣಿಗ ಹೇಳಿ.
ಚುಕ್ಕಿ ಪ್ರಶ್ನೆ ಆರ್ನೂರ ಮೂವತ್ತೆಂಟರನ್ನ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರನ್ನ ಕೇಳ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಂತ್ರಿಗಳು ಹೇಳಿ.
ಅಧ್ಯಕ್ಷ, ಉತ್ತರವನ್ನ ಕೊಟ್ಟಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಡೀತಾ ಇದೆ. ಸಮಯ ಕಡಿಮೆ ಇದೆ, ಇನ್ನೂ ಅನುದಾನ ಬಿಡುಗಡೆ ಆಗಿಲ್ಲ, ಇನ್ನೂ ತುಂಬಾ ಕೆಲಸಗಳಾಗ್ತಾ ಇದೆ. ಅದಕ್ಕೆ ಯಾವಾಗ ಅನುದಾನವನ್ನ ಬಿಡುಗಡೆ ಮಾಡ್ತೀರಾ ಅಂತ ಅವ್ರನ್ನ ಕೇಳ್ತೀನಿ.
ಸಭಾಧ್ಯಕ್ಷರೇ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಮಾತಾಡಿದ್ದೀನಿ. ನಾಳೆ ಇವತ್ತ ನಾಳೆ ಒಂದು ಗಂಟೆಗೆ ಆ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳು ಮತ್ತು ಅಲ್ಲಿ ಜಿಲ್ಲಾಧಿಕಾರಿಗಳನ್ನ ಸಭೆಯನ್ನ ಕರೆದಿದ್ದೀನಿ. ಸಭೆ ಕರೆದು ನಾವು ತತ್ಕ್ಷಣ ದುಡ್ಡನ್ನು ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಶಿವಣ್ಣ ಆನೇಕಲ್.
ಧನ್ಯವಾದಗಳು ಸರ್.
ಪ್ರಶ್ನೆ ಸಂಖ್ಯೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೊಂಬತ್ತನ್ನ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷ ಉತ್ತರವನ್ನು ಒದಗಿಸಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಡಿ ಆರ್ ಆರ್ ಪಿ ಪಟ್ಟಿಯಲ್ಲಿ ರಸ್ತೆ ನಮ್ಮ ಕ್ಷೇತ್ರದಲ್ಲಿ ಆರುನೂರ ಎಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಇದೆ. ಆಲ್ಮೋಸ್ಟ್ ಎಲ್ಲ ರಸ್ತೆ ಎಲ್ಲ ರಸ್ತೆಗಳು ಕೂಡ ಗುಂಡಿಗಳಾಗಿದ್ದಾವೆ, ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಈಗ ಸಂಪೂರ್ಣವಾಗಿ ಹಾಳಾಗಿರೋ ರಸ್ತೆಗಳನ್ನು ಇವತ್ತು ನಾವು ರಿಪೇರಿ ಮಾಡಿ ಮತ್ತೆ ರಸ್ತೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಆದ್ರಿಂದ ಗ್ರಾಮೀಣಾಭಿವೃದ್ಧಿ ಸಚಿವರು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಇದು ನನ್ನ ಒಂದು ಕ್ಷೇತ್ರನೇ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರದ ಒಂದು ಪರಿಸ್ಥಿತಿನೇ ಇದೇ ರೀತಿ ಅಂತ ಇದೆ ಅಂತೇಳಿ ಭಾವಿಸ್ತೇನೆ. ದಯವಿಟ್ಟು ನನ್ನ ಕ್ಷೇತ್ರಕ್ಕೆ ವಿಶೇಷ ಅನುದಾನವನ್ನು ಕೊಟ್ಟು ಈ ಒಂದು ರಸ್ತೆಗಳನ್ನ ರಿಪೇರಿ ಮಾಡಲಿಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ಮಾನ್ಯ ಅಧ್ಯಕ್ಷ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರ ಮತಕ್ಷೇತ್ರಕ್ಕೆ ತರ್ಟಿ ಫಿಫ್ಟಿ ಫೋರ್ನಲ್ಲಿ ಅಂದಾಜು ಎಪ್ಪತ್ತು ಲಕ್ಷ ಮತ್ತು ಮೇಂಟೆನೆನ್ಸ್ನಲ್ಲಿ ಒಂದು ಇಪ್ಪತ್ತಾರು ಲಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಆಗಲೇ ಕೊಟ್ಟಿದ್ದಾರೆ. ಅವರ ಬೇಡಿಕೆ ಸುಮಾರು ಇಲ್ಲಿ ತನಕ ನಮಗೆ ಇಲಾಖೆಗೆ ಬಂದಿದ್ದು ಅರವತ್ತೊಂಬತ್ತು ಕೋಟಿ ರೂಪಾಯಿ ಇದೆ ಅಧ್ಯಕ್ಷರೇ. ಅವೆಲ್ಲಾನು ಯಾವುದು ಪ್ರಯಾರಿಟಿ ಮೇಲೆ ಅವ್ರು ಕೊಟ್ಟಿದ್ದಾರೆ, ಅದನ್ನ ಪ್ರಯತ್ನ ನಾವು ಮಾಡ್ತೀವಿ. ಅದರ ಜೊತೆಗೆ ನಾವು ಪ್ರಗತಿ ಪಥ ಅಂತ ಹೊಸ ಯೋಜನೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಸಿಕ್ಕಿದೆ ಎರಡು ವಾರದ ಎರಡು ಮೂರು ವಾರದ ಹಿಂದೆ. ಅದು ಅನುದಾನ ಕೂಡ ಬಂದ ಮೇಲೆ ವಿಶೇಷವಾಗಿ ಸ್ವಲ್ಪ ಹೆಚ್ಚು ಗಮನ ವಹಿಸಿ ಮಾನ್ಯ ಶಾಸಕರ ಒಂದು ಕ್ಷೇತ್ರಕ್ಕೂ ಕೂಡ ನಾವು ಅನುಕೂಲ ಮಾಡಿಕೊಡ್ತೀವಿ ಅಧ್ಯಕ್ಷರೇ.
ಪ್ರಗತಿ.
ಧಾರಾಕಾರವಾದಂಥ ಮಳೆ ಬಂದಿರೋದ್ರಿಂದ ರಾಜ್ಯಾದ್ಯಂತ ನಮ್ಮ ಆ, ಹಣಾದಿ ರಸ್ತೆಗಳಿರ್ಬೋದು, ವಿಲೇಜ್ ರೋಡ್ ಇರ್ಬೋದು, ಝೆಡ್ ಪಿ ರೋಡ್ಗಳು ಇರ್ಬೋದು, ಆ, ಗುಂಡಿಗಳು ಬಿದ್ದಿವೆ. ಮಳೆಗಾಲ ಆದ ನಂತರ ಅದೆಲ್ಲ ಎಸ್ಟಿಮೇಟನ್ನು ಮಾಡಿಸಿ ಟಾಸ್ಕ್ ಫೋರ್ಸ್ ಮುಖಾಂತರ ಎಷ್ಟಾಗುತ್ತೆ ಅದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ. ಅದ್ರ ಜೊತೆ ವಿಶೇಷವಾಗಿ ಆ, ಅನುದಾನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚ- ಚರ್ಚಿಸಿ ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಧ್ಯಕ್ಷ.
ಈ ಪ್ರಗತಿ ಪಥದಲ್ಲಿ ಪಥ ರಸ್ತೆ ಯೋಜನೆಯಲ್ಲಿ ನಮ್ಮ ಕರಾವಳಿ ಪ್ರದೇಶ ಕೊಡಗು ಮತ್ತು ಇಲ್ಲಿ ಯಾಕೆ ನಮ್ಗೆ ಕಂಟಿನ್ಯೂಸ್ ತ್ರೀ ಕಿಲೋಮೀಟರ್ ಅದನ್ನು ಸ್ವಲ್ಪ ಶಾರ್ಟ್ ಮಾಡಿ ಕೇಳಿ ನಾನು ಹೇಳಿದ್ದೇನೆ.
ಹೌದು, ಅದು ತಾವು ಹೇಳಿದಿರಿ ಸ್ವಲ್ಪ ಟೆಕ್ನಿಕಲಿ ಬೇರೆ ರೀತಿ ಮಾಡಬೇಕು ಅಂತ.
ಹೌದು,
ಇದಾಗಲೇ ಚೀಫ್ ಇಂಜಿನಿಯರ್ ಗಮನಕ್ಕೆ ಆ, ಒಂದು ಮಾಡಿದ್ದೀವಿ ಅಧ್ಯಕ್ಷ.
ಓಕೆ ಓಕೆ ಎಲ್ಲ ಎಲ್ಲ ಹಂಪನಗೌಡ ಬಾದರ್ಲಿ ಅವರು ಕ್ಲಾರಿಫಿಕೇಶನ್ ಇದೆಯಾ?
ಮಾನ್ಯ ಅಧ್ಯಕ್ಷರೇ,
ಒಂದು ಒಂದು ನಿಮಿಷ ಒಂದು ಶಿವಣ್ಣ ಹೇಳಿ.
ಮಾನ್ಯ ಅಧ್ಯಕ್ಷರೇ, ತುರ್ತಾಗಿ ರಸ್ತೆಗಳಾಗಬೇಕು. ದಯವಿಟ್ಟು ತುರ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯವಿಟ್ಟು ಹಣ ಬಿಡುಗಡೆ ಮಾಡಬೇಕು ಮಾನ್ಯ ಅಧ್ಯಕ್ಷ.
ಅದೇ ಅಷ್ಟೇ ಅಲ್ಲ, ಆಯ್ತು, ಓಕೆ. ಹಂಪನಗೌಡ ಬಾದರ್ಲಿ ಅವರು,
ಎರಡನೇ ಪ್ರಶ್ನೆಯನ್ನ ಯೋಜನಾ ಮಂತ್ರಿಗಳು.
ಡಿ ಸುಧಾಕರ್
ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಹೈದರಾಬಾದ್ ಕರ್ನಾಟಕದ ಕರ್ನಾ K K R D B ಕಲ್ಯಾಣ ಅಭಿವೃದ್ಧಿ ವತಿಯಿಂದ ಏಡೆಡ್ ಮತ್ತು ನಾನ್ ಏಡೆಡ್ ಸ್ಕೂಲ್ಗೆ ಕೆಲವು ಉತ್ತೇಜನಕರವಾದಂಥ ಯೋಜನೆಗಳನ್ನು ರೂಪಿಸಿ ಸಹಾಯ ಮಾಡಬೇಕು ಅಂತ ಒಂದು ಕ್ವಶನ್ ಹಾಕಿದ್ದೇನೆ. ಬಟ್ ಅವ್ರ ಉತ್ತರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಈ ಕೆ ಕೆ ಆರ್ ಡಿ ಬಿಯಿಂದ ಆರ್ಥಿಕ ಸಹಾಯ ಮಾಡೋಕ್ಕಾಗಂಗಿಲ್ಲ ಎಂಬ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಎರಡನೇ ಅಧ್ಯಕ್ಷರೇ ಅಧ್ಯಕ್ಷರೇ ಎರಡನೇ ಉಪ ಪ್ರಶ್ನೆಯಲ್ಲಿ ಕೂಡ ಎಚ್ ಕೆ ಪಾಟೀಲ್ರು ಒಂದನೇ ತಾರೀಕು ಒಂದು ಒಂದು ಎರಡ್ ಸಾವಿರದ ಹದಿಮೂರರಲ್ಲಿ ಸಚಿವ ಸಂಪುಟದ ಉಪಸಮಿತಿಯ ಅಧ್ಯಕ್ಷರಾಗಿ ಕೆಲವು ಶಿಫಾರಸುಗಳನ್ನು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏಡೆಡ್ ನಾನ್ ಏಡೆಡ್ ಎರಡಕ್ಕೂ ಕೂಡ ಯೋಜನೆಗಳ ಅನುದಾನವನ್ನು ನೀಡುವುದರ ಬಗ್ಗೆ ಮತ್ತು ಕೆಲವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದಕ್ಕೆ ಕೊಡಬೇಕೆಂಬ ಶಿಫಾರಸು ಮಾಡಿದ್ದಾರೆ. ಅದ್ರ ಬಗ್ಗೆ ಉತ್ತರ ಸರಿಯಾಗಿ ಕೊಟ್ಟಿಲ್ಲ. ದಯವಿಟ್ಟು ಮಾನ್ಯ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಾನೆ, ಈಗೇನು ಏಡೆಡ್ ಸ್ಕೂಲ್ಗಳಿದ್ದಾವೆ, ಆ ಏಡೆಡ್ ಸ್ಕೂಲ್ಗೆ ಬೇಕಾಗ್ತಕ್ಕಂಥ ಕೆಲವು ಆರ್ ಒ ಪ್ಲ್ಯಾಂಟ್ಗಳು ಇರ್ಬೋದು, ಶೌಚಾಲಯಗಳು ಇರ್ಬೋದು ಮತ್ತು ಬೇರೆ ಬೇರೆ ಪೀಠೋಪಕರಣಗಳು ಇಂಥವಕ್ಕಾದರೂ ಕೂಡ ಏಡನ್ನು ಏಡೆಡ್ ಸ್ಕೂಲಿಗೆ ಕೊಡಬೇಕೆಂಬ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಬಿಲ್ಡಿಂಗಿಗೆ.
ಆಯ್ತಾ?
ಸನ್ಮಾನ್ಯ ಅಧ್ಯಕ್ಷರೇ, ಅವರ ಮಂಡಳಿಯಲ್ಲಿ ಇದರ ಬಗ್ಗೆ ಒಂದು ನಿರ್ಣಯವನ್ನು ಕೈಗೊಂಡು ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ರೆ ಅದಕ್ಕೆ ಕೂಡಲೇ ನಾವು ಮಂಜೂರಾತಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.